सबका तहे दिल से शुक्रिया करता हूँ हमारे गोकाक चैनल वालों का, जो आज प्रेस मीट में आई। आपका तहे दिल से शुक्रिया, सलाम, नमस्ते। मैं एकता फाउंडेशन अज़हर मुजावर। आज जो प्रेस मीट बुलाया हूँ उसका रीज़न ये है कि मैं एक बड़ा कार्यक्रम रखा हूँ, सर्वधर्म सम्मेलन बोल के। ये किस लिए रखा हूँ बोले तो दस साल मेरे एकता फाउंडेशन के मुकम्मल हो गए, कंप्लीट आधुरी हाथ वर्ष। ये रखने का मकसद क्या है बा बोले तो हर कास्ट वाले हर अपना अपना धर्म का फंक्शन करते हैं। हिंदू हिंदू का धार्मिक रखते हैं, मुसलमान मुसलमान का धार्मिक रखते हैं, क्रिश्चियंस क्रिश्चियंस का रखते हैं। तो हमें एकता फाउंडेशन नाम देने की वजह से हमें हर धर्म को लेकर चलने की अपना मनोभावना हमारे अंदर है। तो हमारे अंदर जो खून है वो एक है, ರಗತ್ ಒಂದು ಐತ್ರಿ ಎಲ್ಲರದು, ಬೇರೆ ಬೇರೆ ಏನಿಲ್ಲ ರೀ. ಆ ಉದ್ದೇಶದಲ್ಲಿ ನಾವು ಏಕತಾ ಫೌಂಡೇಶನ್ ಹೆಸರಿಟ್ಟಿದ್ದೇವೆ. ಎಲ್ಲರಿಗೂ ತೊಗೊಂಡು ನಡಿಬೇಕಪ್ಪ ಅಂತ ನಮ್ಮ ಉದ್ದೇಶ ಐತ್ರಿ. ಅದರ ಸಲಾಗಿ ನಾನು ಒಂದು ಕಾರ್ಯಕ್ರಮ ಇಟ್ಕೊಂಡೇನಿ ರೀ. ನಾಳೆ ಇಪ್ಪತ್ತೆಂಟು ಜನವರಿ ಸಾಯಂಕಾಲ ಐದು ಮೂವತ್ತೈದಕ್ಕೆ ಎಮ್ ಜೆ ಗಾರ್ಡನ್.
ಯಾರ್ಯಾರು ಬರ್ತಾರ ಹೇಳ್ರಿ.
ಸ್ವಾಮೀಜಿ ಬರತ್ತಾರ ರೀ, ಸೋನು ಸಂಪಾದ ಮಾಡಿ ಸ್ವಾಮಿಗಳು, ಸ್ವಾಮೀಜಿ, ಹಾವೇರಿ ಸ್ವಾಮೀಜಿ, ಆಮೇಲೆ ಮೌಲಾನಾ ಮುಫ್ತಿ ಪುನಾದ ರಾಶಿದ, ಆಮೇಲೆ ನಮ್ಮ ಫಾದ್ರಿ ಸಾವ್ಕಾರ ರಮೇಶ್ ಜಾರಕಿಹೊಳಿ ಸಾಹೇಬ್ರ, ಸತೀಶ್ ಜಾರಕಿಹೊಳಿ ಸಾಹೇಬ್ರ, ಲಖನ್ ಜಾರಕಿಹೊಳಿ ಸಾಹೇಬ್ರ, ಬಾಚನ್ ಸಾವ್ಕಾರ ಎಲ್ಲರೂ ಬರತ್ತಾರೆ. ಧಾರ್ಮಿಕ ಎಲ್ಲರೂ ಬರತ್ತಾರೆ, ಲೋಕಲ್ ನಮ್ಮ ಲೀಡರ್ಸ್ಗಳು ಎಲ್ಲರೂ ಬರತ್ತಾರೆ ರೀ. ಏನಪ್ಪ ಅಂತಂದ್ರೆ ಏಕ್ತಾ ಫೌಂಡೇಶನ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಅಜರ್ ಮುಜಾವರ್ ಗ್ರೂಪ್ಲಿಂದ ಸ್ಟಾರ್ಟ್ ಮಾಡೀನಿ ರೀ ನಾ. ಮೊದಲು ಏಕ್ತಾ ಫೌಂಡೇಶನ್ ಇದ್ರಿಕಿಲ್ಲ ರೀ ಅದಕ್ಕೆ ಅಜರ್ ಮುಜಾವರ್. ಇದು ಯಾಕೆ ಮಾಡಿನಪ್ಪ ಅಂತಂದ್ರೆ ನಾ ಒಂದು ತೊಂದಲ್ಲಿ ನಿಂತೀನಿ ಕೋರ್ಟ್ ಸರ್ಕಲ್ದಾಗ, ಒಬ್ಬ ಹಸೂರಿ ಬಂದ್ರೆ ಒಂದಂತಲೇ ಒಂದು ಎರಡು ಮೂರು ಪ್ಯಾಕೇಜ್ನ ಕೊಟ್ಟಿನಿ ಅವ್ರಿಗೆ. ಕೊಡತ್ಲೆ ಅದು ಮರಿನ ದಿವ್ಸ ಏನಾತ ಒಂದು ಬೇಜಾರು ಅನ್ಸ್ಕತ್ ನನಗೆ. ಗುರುವಾರ ಐತ್ರಿ ಆ ದಿವ್ಸ, ಗುರುವಾರ ನಾತೆ ಶುಕ್ರವಾರ ದಿವ್ಸ ಏನು ಮಾಡಿ ನೀವು? ಶುಕ್ರವಾರ ಅಂದ್ರೆ ನಿಮಗೆ ಗೊತ್ತೈತ್ರಿ, ನಮಗೆ ಹಬ್ಬ ಇದ್ದ ಇದ್ದಂಗೆ ಅದ ಶುಕ್ರವಾರ ಅಂತ. ಮನ್ಯಾಗ ನಾ ಅವಾಗ ಬಂದು ಹೇಳಿ, ಅವ ಹಿಂಗೆ ಹಿಂಗೆ ನಡ್ದೈತೆ ಹೆಂಗೆ ಮಾಡೋಣ ಅಂತ. ಅವ ಏನಂದ್ಲ, ಆಯ್ತು ಒಬ್ಬ ಮಗನ ನಾ ನಿನಗೆ ಅಡ್ಗೆ ಮಾಡಿ ಕೊಡ್ತೇನೆ, ನೀ ಹಂಚಿ ಬರೋಗ ಅಂದ. ಮೂವತ್ತು ಪ್ಯಾಕೆಟ್ ತೊಗೊಂಡ ಎಲ್ಲೆಲ್ಲಿ ಲಕ್ಷ್ಮೀದೇವ್ರ ಗುಡಿ, ದರ್ಗಾ, ಶುಕ್ರವಾರ ದಿವ್ಸ ಮಸೂತಿ, ಅದೇನು ಕಂಟಿನ್ಯೂ ಮಾಡಿಲ್ಲ. ಮತ್ತು ಮುಂದಿನ ಶುಕ್ರವಾರ ಮತ್ತೆ ಬಂತಿರಲ್ಲ, ಮತ್ತೆ ತಾಯಿ ಜೊತೆ ಡಿಸ್ಕಸ್ ಮಾಡಿನ, ಇದು ಮಾಡಬೇಕಾ ಯವನಂತೆ. ಆತ ಮಗ ನೀ ಕಂಟಿನ್ಯೂ ಮಾಡ್ಲ ಅಂತ ಇನ್ನೂ ಮಾಟ ಇಲ್ಲಿ ಮಾತಾ ಮಾಡ್ಕೊಂಬಂದಿನಿ ರೀ. ಸರ್ಕಾರ ದವಾಖಾನೆ ಯಾಕೆ ವಿಚಾರ ಮಾಡಿನಪ್ಪ ಅಂತಂದ್ರೆ, ಬಡ ರೋಗಿಗಳೇ ರೊಕ್ಕ ಇದ್ದವ್ರ ಚಾಗ ಫ್ರೀ ಆಗೋರು, ನಾಷ್ಟಕ್ಕೆ ರೊಕ್ಕ ಬಿದ್ದವ್ರು ದವಾಖಾನಿಗೆ ಬರ್ತಾರೆ ಒಂದಂದ್ರೆ ಪೇಷಂಟ್ಗಳು.
ಒಂದು ಡಿಸೈಡ್ ಮಾಡಿ ಹಿರಿಯರು ಕರ್ಕೊಂಡು, ಸ್ವಾಮೀಜಿ ಕೇಳ್ಕೊಂತ, ಎಲ್ಲರಿಗೂ ದೊಡ್ಡ ಮಂದಿ ಎಲ್ಲರೂ ಕೇಳ್ಕೊಂಡು, ಇಲ್ಲಿ ಮಾಡಪ್ಪ ನೀ ಮಾಡಿ ಚಲೋ ಮಂದಿ ಹೇಳತ್ಲೆ ಅಭಿಪ್ರಾಯ ತೊಗೊಂಡು ಸರ್ಕಾರಿ ದವಾಖಾನಿಗೆ ಚಾಲು ಮಾಡಿಟ್ರಿ. ನಾವು ಅಲ್ಲಾಗ ಬಿಟ್ಟಿದ್ದ ವಿಷಯ ರೀ ಅದು, ಭಗವಂತಗೆ ಬಿಟ್ಟಿದ್ದ ವಿಷಯ. ಅದೇ ಭಗವಂತ ನಮ್ಮ ಕೈಲಿ ತೆಗ್ದ ತೊಗೊಳತ್ತ ನಾವು ಮಾಡತ್ತೇವೆ. ಈಗ ಅವ್ರ ಕೈಲೇ ತೊಗೋತಾನೋ ಇಲ್ಲೋ ಅವ್ರಿಗೆ ಬಿಟ್ಟಿದ್ದ ವಿಷಯ ರೀ. ಮನೋಭಾವನೆ ಸ್ವಚ್ಛ ಮನಸ್ಸು ಅವ್ರಿಗೆ ಬಿಟ್ಟಿದ್ದ ವಿಷಯ ರೀ ಅದು. ಈಗ ನಾವು ಮಾಡತ್ತೀವ್ರಲ್ಲ ಇನ್ನು ಮಾಟ ಆಲ್ಮೋಸ್ಟ್ ನಾವು ಈಗ ಎಲ್ಲ ನೀವು ಕೇಳಿರ್ಬೇಕ್ರಿ, ಹತ್ತು ವರ್ಷದಿಂದ ಒಂದು ರೂಪಾಯಿ ನಾವು ಯಾರ ಕಡೆ ತೊಗೊಂಡಿಲ್ಲ, ಕೇಳಿಲ್ಲ. ಯಾಕಂದ್ರೆ ನಂಬಿಕೆ ಬಂದು ನಿಮಗೂ ಗೊತ್ತಿರ್ತೈತೆ ರೀ. ಈ ಸಲ ದೊಡ್ಡ ಕಾರ್ಯಕ್ರಮ ಮಾಡತ್ತೀನಿ, ನಮ್ಮ ಯಾರ್ಯಾರು ಖಾಸ್ ಅದಾರ ಅವರು ಹೋಗಿ ವಿಸಿಟ್ ಕೊಡಿ, ಕಾರ್ಡ್ ಕೊಟ್ಟು ಹೇಳತ್ತೀನಿ, ಬಾಯಲ್ಲಿ ನಾನೇ ಹೇಳಿ ದೊಡ್ಡ ಕಾರ್ಯಕ್ರಮ ಐತ್ರಿ, ನೀವೇನಾರ ಸಹಾಯ ಮಾಡೋದ್ರೆ ಮಾಡಿರಿ. ಓಪನ್ ಹೇಳ್ತೇನೆ ನಾನು, ಮುಚ್ಚಿಟ್ಕೊಳ್ಳೋದು ಅವಶ್ಯಕತೆ ಇಲ್ಲ ಐತದ. ನಾನೇ ಮಾಡತ್ತೀನಿ ಅಂತ ಅದನ್ನ ಹೇಳುವುದಿಲ್ಲ. ಮಂದಿಗೆ ಹೋಗಿ ಮನೆ ಡೋರ್ ಕಾರ್ಡ್ ಕೊಟ್ಟು ಇನ್ವಿಟೇಷನ್ ಕೊಟ್ಟು ನೀವು ಏನಾರು ಹೆಲ್ಪ್ ಮಾಡ್ತೀವಿ ಅಂದ್ರೆ ಮಾಡಿರಿ. ಒಂದು ಥೋಡೆ ಮಂದಿ ನಮಗೆ ಯಾರ್ಯಾರ ಈ ಏಕ್ತಾ ಫೌಂಡೇಶನ್ಗೆ ಲೈಕ್ ಮಾಡ್ತಾರೆ, ಚಲೋ ನೋಡ್ತಾರೆ, ಚಲೋ ಮಾಡತ್ತೀಪ್ಪ ಅಂಥೇಳಿ ಹೆಲ್ಪ್ ಮಾಡಿದ್ದಾರೆ ನಮಗೆ. ಈಗ ನಮಗೆ ಬಟ್ಟ ಹಿಡ್ದ ನಡೀಪ ಮಗ ಅಂತ ಹೇಳಿದ ನಮ್ಮ ತಾಯಿ ರೀ, ರೋಡ್ ಮೇಲೆ ತೊಗೊಂಬಂದು ಬಿಟ್ಟಿದ ನಮ್ಮ ತಾಯಿ. ಇದೆಲ್ಲ ಸಾಧನೆ ಏನೈತಿಲ್ಲ ನಮ್ಮ ತಾಯಿ ಕೊಡ್ಬೇಕಂತ ಉದ್ದೇಶ ಐತ್ರಿ.
ರೈಸ್ ಈ ಕೆಲಸ ಮಾಡಿ ಅಂತ ಹೇಳಬಾರ್ದು ಅಂತಕ್ಕಂಥ ಮಾತನ್ನು ಕೇಳಿದ್ರಿ. ನನಗೆ ಪತ್ರಿಕಾ ಮಿತ್ರರ ಪ್ರಶ್ನೆಗಳನ್ನ ಕಂಡಾಗ ಯಾಕೊಂಚೂರು ಕಿವಿ ನೆವರುತ್ತೆ ಅಂದರೆ ಅರ್ಥ ಆಗತ್ತೆ ನನಗೆ. ಅಲ್ಲ, ಭಾಳ ಸತ್ಯವಾದ ಮಾತು. ಹರಿಶ್ಚಂದ್ರ ಸ್ಮಶಾನ ಕಾಯ್ತಿರ್ಬೇಕಾದ್ರೆ ಯಾರೋ ಕೇಳಿದ್ರಂತೆ, ಅಲ್ಲಪ್ಪ ನಿನ್ಗ್ಯಾಕೆ ಸ್ಮಶಾನ ಕಾಯಬೇಕಾಗಿತ್ತು, ನಿನ್ಗ್ಯಾಕೆ ಸ್ಮಶಾನ ಕಾಯುವ ನಿಲುವಿತ್ತು, ಆ ಗಟ್ಟಿತನ ಯಾಕೆ ನಿನ್ನೊಳಗೆ ಬಂತು ಅಂತಕ್ಕಂಥ ಹರಿಶ್ಚಂದ್ರನ ಕೇಳ ಹರಿಶ್ಚಂದ್ರ ಉತ್ತರ ಕೊಟ್ಟನಂತೆ, ನಾನು ರಾಜನಾಗಿದ್ದರೂ ಕೂಡ ನಾನು ರಾಜತ್ವ ಬದಿಗಿಟ್ಟು ಯಾಕೆ ಸ್ಮಶಾನ ಕಾಯ್ತಾ ಇದ್ದೀನಿ ಅಂದರೆ ನನಗೆ ಬಂದಿರತಕ್ಕಂಥ ಕಾಲ ಸ್ಮಶಾನ ಕಾಯುವಂಥದ್ದು, ಅದಕ್ಕೆ ಕಾಯ್ತಾ ಇದ್ದೀನಿ, ನಾನು ಯಾರನ್ನೂ ಸ್ಮಶಾನ ಕಾಯಿ ಅರಮನೆ ಕಾಯಿ ಅಂತ ಹೇಳೋಣಲ್ಲ ಅಂತಕ್ಕಂಥ ಮಾತನ್ನು ಹರಿಶ್ಚಂದ್ರ ಕೊಟ್ಟನಂತೆ. ಹಾಗೆ ಅಜರ್ ಮುಜಾವರ್ ಅವರು, ನೀವು ಇದನ್ನೇ ಮಾಡ್ರಿ, ನಿಮ್ಮ ಬಳಿ ದುಡ್ಡಿದೆ, ಆಸ್ತಿ ಇದೆ, ಅಂತಸ್ತಿದೆ ಅಂತಕ್ಕಂಥದ್ದು ಯಾರಿಗೂ ಹೇಳುವಂಥ ಇಂಟಿಮೇಷನ್ ಇಲ್ಲ. ಇವಾಗ ಅವರೇ ಹೇಳಿದ್ರು, ಹೌದು ಸರ್ ನಿಮ್ಮ ಹತ್ರ ಇದೆಯಾ, ಪೇ ಬ್ಯಾಕ್ ಟು ಸೊಸೈಟಿ. ನನ್ನ ತಂದೆ ಭಾರತ ಭಾಗ್ಯವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು, ಪೇ ಬ್ಯಾಕ್ ಟು ಸೊಸೈಟಿ, ಸಮಾಜ ನಾನು ಕೊಟ್ಟಿದೆ, ಸಮಾಜಕ್ಕೆ ಮರಳಿ ಕೊಡಬೇಕಾದದ್ದು ನನ್ನ ಆದ್ಯ ಕರ್ತವ್ಯ. ಅಜರ್ ಮುಜಾವರಿಗೆ ಸಮಾಜ ಕೊಟ್ಟಿದೆ, ಅವ್ರು ಸಮಾಜಕ್ಕೆ ಮರಳಿ ಕೊಡ್ತಾ ಇದ್ದಾರೆ. ಹಾಗೆ ಸಮಾಜ ನಮ್ಗೆ ಕೊಡ್ತಾ ಇದೆ, ಒಂದು ರೂಪಾಯಿ ಕೊಟ್ಟರು ಕೊಡ್ರಿ, ನೂರು ರೂಪಾಯಿ ಕೊಟ್ಟರು ಕೊಡ್ರಿ, ಇದ್ದವರು ಕೊಡ್ರಿ, ಇಲ್ಲದೇ ಇದ್ದವರು ಕೊಡುವಂಥ ಮನೋಭಾವನೆ ಬೆಳೆಸ್ಕೊಡ್ರಿ, ಒಟ್ಟಾರೆ ಕೊಡುವಂಥವರಾಗ್ರಿ. ಯಾಕೆ ಕೊಡುವಂಥವ್ರಾಗಬೇಕಂದ್ರೆ ಯಾರು ಕೊಡ್ತಾರೋ ಅವ್ರ ಸಮಾಜವನ್ನು ಗಟ್ಟಿಯಾಗಿ ನಿಲ್ಲಿಸ್ಕೊಳ್ಳಿಕ್ಕೆ ಸೂಕ್ತರು. ಒಂದು. ಎರಡನೇದು, ಎರಡನೇ ಪ್ರಶ್ನೆ ಒಂದು ರೈಸ್ ಮಾಡಿದ್ರಿ, ಭಾಳ ಅರ್ಥಪೂರ್ಣ ಪ್ರಶ್ನೆ, ನಿಮಗೆ ಬೆವರು ಬಿಟ್ಟರು ಪರವಾಗಿಲ್ಲ, ಭಾಳ ಒಳ್ಳೆಯ ಪ್ರಶ್ನೆ, ಪತ್ರಿಕಾ ಮಿತ್ರ ಭಾಳ ಖುಷಿ ಕೊಡುವಂಥ ವಿಚಾರವನ್ನು ಹೇಳಿದ್ರಿ ನನಗೆ ನೀವು. ಯಾಕೆ ಅವರ ಶ್ರೇಯಸ್ಸಿಗೆ ಅಣಿ ಏನು? ಭಾಳ ಉತ್ತಮವಾಗಿರ್ತಕ್ಕಂಥ ಪ್ರಶ್ನೆ. ತಾಯಿ ಮೊದಲು ಪಾಠಶಾಲೆ ಅಂತಕ್ಕಂಥ ಸಾಲು ಆದಿ ಅನಾದಿ ಕಾಲದಿಂದ ಭಾರತೀಯ ಭವ್ಯತೆಯನ್ನು ಎತ್ತಿ ಹಿಡಿದದ್ದು.
ಕೈ ತುತ್ತು ಕೊಟ್ಟ ತಾಯಿಯೇ ಮಾನವೀಯತೆ ಮಾನವೀಯತೆಯನ್ನು ಮನುಕುಲಕ್ಕೆ ಕಲಿಸಿಕೊಡುವಂಥ ವಾತಾವರಣವನ್ನು ನಿರ್ಮಾಣ ಮಾಡ್ತಾರೆ. ಅವ್ರ ಬಗ್ಗೆ ನಾನು ಬಂದ ತಕ್ಷಣ ಕೇಳಿದಾಗ ಅವ್ರ ತಾಯಿಯವರು ಹೇಳಿದ ಒಂದೇ ಒಂದು ಮಾತು, ಮೂರು ಕೆ ಜಿ ಅಕ್ಕಿ ಕೊಟ್ಟು ಮಗನೇ ಈ ತುತ್ತು ಅನ್ನವನ್ನು ನೀನು ಸಮಾಜಕ್ಕೆ ಕೊಡುವಂಥವನಾಗುವಂತಕ್ಕಂಥ ಮಾತನ್ನು ಅಜರ್ ಸರ್ ಹೇಳಿದಾಗ ಅಜರ್ ಸರ್ ಕಿವಿ ನೆವರಿಕೊಂಡು, ನನ್ನ ತಾಯಿ ಮಾತಿಗೆ ನಾನು ಬೆಲೆ ಕೊಡಬೇಕಲ್ಲ ಅಂತಕ್ಕಂಥ ಮಾತನ್ನು ನೆವರಿಕೊಂಡಾಗ ಅವರು ಅವತ್ತು ಶುರು ಮಾಡಿರ್ತಕ್ಕಂಥ ಅವರ ತಾಯಿ ಅವರು ಅವತ್ತು ಹೇಳಿರ್ತಕ್ಕಂಥ ಮಾತು ಇವತ್ತು ಅವರನ್ನು ಏಕತಾ ಫೌಂಡೇಶನ್ ಅಂತಕ್ಕಂಥ ದೊಡ್ಡ ಗುಡ್ಡಕ್ಕೆ ತಂದು ನಿಲ್ಲಿಸಿದೆ. ಅದು ಗುಡ್ಡದ ನಾಡಿನಲ್ಲೇ ಗುಡ್ಡಕ್ಕೆ ತಂದು ನಿಲ್ಲಿಸಿದೆ. ಅವರ ಕಾರ್ಯಪ್ರವೃತ್ತಮಾನ ಮುಂದುವರಿಲಿ ಅಂತಕ್ಕಂಥ ಮಾತನ್ನು ನನ್ನ ತಂದೆ ಭಾರತ ಭಾಗ್ಯವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದ ಮುಖಾಂತರ ನಾನು ಅವರ ಮುಖಾಂತರ ಕೇಳ್ಕೊಳ್ತೇನೆ.
ಈಗ ಮೊದಲು ಹೆಂಗಿತ್ತಂದ್ರೆ ನಾವು ಒಂದು ಇಪ್ಪತ್ತೈದು ಮೂವತ್ತು ಇಪ್ಪತ್ತು ವರ್ಷ ಹಿಂದಿನ ಹುಡುಗರು ಏನದು ನಮ್ಮ ಇಪ್ಪತ್ತು ಮೂವತ್ತು ವರ್ಷ ನಲ್ವತ್ತು ಏಜ್ದವ್ರು ಏನದ್ರಲ್ಲ, ಅದಕ್ಕೆ ನಮ್ಮ ಫ್ರೆಂಡ್ಶಿಪ್ ಸರ್ಕಲ್ದಾಗ ಮನೋಹರ್ ಭಯ ಮತ್ತು ನಮ್ಮ ಯಮನಪ್ಪ ಹೀಗೆ ಎಲ್ಲ ಧರ್ಮದವ್ರು ನಾವು ಕೂಡ್ಕೊಂಡು ಫ್ರೆಂಡ್ಶಿಪ್ ಮಾಡ್ತಿದ್ವಿ ರೀ. ಇದನ್ನು ಈಗೀಗ ನ್ಯೂ ಜನ್ರೇಷನ್ ಬರತ್ತಿದೆ, ಅವ್ರವ್ರ ಜಾತಿ ಹಿಡ್ಕೊಂಡು ಅವ್ರಷ್ಟ ಫ್ರೆಂಡ್ಶಿಪ್ ಇದೆ, ಉಳ್ಕಿದವ್ರು ಮಿಕ್ಸಪ್ ಇಲ್ಲ. ಈಗ ನಮ್ಮ ಸಲಾಗಿ ಮನೋಹರ್ ಭಾಯ್ ಆಗಲಿ, ಯಮನಪ್ಪ ಆಗಲಿ, ಅರ್ಜುನ್ ಆಗಲಿ, ನಮ್ಮ ಸಲಾಗಿ ಅವ್ರು ಜೀವ ಕೊಡ್ತಾರೆ. ಯಾಕಂದ್ರೆ ನಾವು ಅವ್ರ ಜೊತೆ ಕ್ಲಾಸ್ಮೇಟ್ಸ್ ಅಂತಂಬ್ರ ಒಂದೇ ತಾಟದಾಗ ನಾವು ತಿಂದು ನಾವು ನಮ್ಮ ಏಜ್ದವ್ರೆಲ್ಲರೂ. ಈಗ ಹದಿನಾರು ಹದಿನೇಳು ವಯಸ್ಸು ಹುಡುಗರು ಹೆಂಗಾಗ್ಯಾರಂದ್ರೆ ತಮ್ಮ ತಮ್ಮ ಸಮಾಜಕ್ಕೆ ಸೀಮಿತ, ಅವರಷ್ಟು ಅವ್ರ ದೋಸ್ತಿಗಳು ಅವರಷ್ಟು ಅವ್ರ ತೊಳಗದಾರ ರೀ. ಅದನ್ನೆಲ್ಲ ಭೇದ ಭಾವ ಮರೆತು ಎಲ್ಲರೂ ಬನ್ನಿ ಒಂದಾಗೋಣ. ಮೊದಲು ಹೆಂಗಿತ್ರ ನಾ ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷದಿಂದ ಅಂತಂಬ್ರಗತೆ ಹೇಗೆ ನಾವು ಬಾಳ್ವಿಕೆ ಮಾಡ್ತಿದ್ದು ಭಾರತ ದೇಶದಲ್ಲಿ, ಹೀಗೆ ನಾವು ಈಗ ಮುಂದೆ ಹೊರಿಸಬೇಕಂತ ಹೇಳಿ ನಾವು ಇದು ಏಕತಾ ಫೌಂಡೇಶನ್ ವತಿಯಿಂದ ಒಂದು ಸಂದೇಶವನ್ನು ಜಾರಿ ಮಾಡ್ತಿದ್ದೀವಿ. ಒಂದು ಕೋಮಿತೆ ಎಲ್ಲ ಕೋಮು ಎಲ್ಲ ಧರ್ಮಗಳು ಒಂದಾಗಿ ನಮ್ಮ ಭಾರತವನ್ನು ವಿಶ್ವಗುರು ಮಾಡಬೇಕಂತ ಹೇಳಿ ಆ ರಸ್ತೆ ಮೇಲೆ ನಡಿಬೇಕಂತ ಹೇಳಿ ನಂದೊಂದು ಇದೊಂದು ಸಣ್ಣ ಪುಟ್ಟ ಏಕತಾ ಫೌಂಡೇಶನ್ ವತಿಯಿಂದ ಒಂದು ಸಣ್ಣ ಪುಟ್ಟ ಒಂದು ಫಂಕ್ಷನ್ ಮಾಡಿದ್ವಿ ರೀ.